ಮುತ್ತೂರು ಗ್ರಾಮದ ನದಿಯ ನೀರು ಬತ್ತಿದ ಹಿನ್ನೆಲೆ ತಕ್ಷಣ ನೀರು ಬಿಡುವಂತೆ ಮನವಿ ಮಾಡಿದ ಭೀಮಣ್ಣ ತಮ್ಮಣ್ಣ ಹಿಪ್ಪರಗಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದಲ್ಲಿ ನದಿಯ ನೀರು ಬತ್ತಿ ಹತ್ತು ದಿನಗಳು ಕಳೆದರೂ ಕೂಡ ರೈತರ ಕಷ್ಟಗಳನ್ನು ಯಾರು ಕೇಳ್ತಾ ಇಲ್ಲ ಅಂತ ಮುತ್ತೂರು ಗ್ರಾಮದ ರೈತರು ಹಾಗೂ ಪಿಎಪಿಸಿ ಎಂಎಸ್ಎಸ್ ನಿರ್ದೇಶಕರಾದ ಭೀಮಣ್ಣ ತಮ್ಮಣ್ಣ ಹಿಪ್ಪರಗಿ ಅವರು ನದಿಗೆ ನೀರು ಬಿಡುವಂತೆ ಮನವಿ ಮಾಡಿಕೊಂಡಿದ್ದಾರೆ.
ತಾವು ಇಲ್ಲಿ ನೋಡ್ತಿರ್ಬೋದು, ಮುತ್ತೂರಿನಿಂದ ಜಿಂಜೂರೋಡ್ ಮುಂದೊಂದು ಈಗಾಗಲೇ ಬ್ರಿಡ್ಜ್ ಅನ್ನ ಕಟ್ತಾ ಇದ್ದಾರೆ. ಈ ಬ್ರಿಡ್ಜ್ ಯಾರಿಗೆ ಅನುಕೂಲ ಆಗೈತೆ ಅಂತಂದ್ರ, ಇದು ಇಪ್ಪತ್ಮೂರು ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ ಅನ್ನೋದು ಕಕಮರಿ ಕೊಟ್ಟಲಗಿ ವಿಲೇಜಿಗೆ ಇದು ಅನುಕೂಲ ಆಗಿರ್ತಕ್ಕಂತ ಬ್ರಿಡ್ಜ್. ಈ ಬ್ರಿಡ್ಜ್ ಜೊತೆ ಈಗಾಗಲೇ ಮತ್ತೊಂದನ್ನ ಈ ಅಮಜೇಶ್ವರಿ ಏತ್ ನೀರಾವರಿ ಅನ್ನಂತದ್ದ ಅಲ್ಲಿ ಈಗಾಗಲೇ ನೋಡ್ತಿರ್ಬೋದು. ಅಲ್ಲಿ ಪಂಪ್ಸೆಟ್ಗಳನ್ನ ರೆಡಿ ಮಾಡಿರ್ತಕ್ಕಂಥದ್ದು ಉದಾಹರಣೆ ತಮ್ಮ ಗಮನಕ್ಕೆ ತರಿಸಲಿಕ್ಕೆ ಬಯಸ್ತೇನೆ. ಇವತ್ತಿನ ದಿನ ಈ ಕೃಷ್ಣಾ ನದಿ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂಥ ರೈತರಿಗೆ ಅನ್ಯಾಯವನ್ನ ಖಂಡಿಸಿ ಈಗಾಗಲೇ ನಾವು ಪಡಸಲಿಗೆಯಲ್ಲಿ ಹೋದ ಇಪ್ಪತ್ತೊಂದನೇ ತಾರೀಕ ತಾಲೂಕು ಆಡಳಿತ ನಮಗೊಂದು ಮನವಿಯನ್ನ ನಮ್ಮ ಹೋರಾಟದ ಆ, ಹೋರಾಟದ ಮುಂದಾಳತ್ವದಲ್ಲಿ ಒಂದು ಅಧಿಕಾರಿಗಳ ಭರವಸೆಯನ್ನ ಕೊಟ್ಟಿದ್ರ. ಆ ಭರವಸೆ ಕೊಟ್ಟ ನಂತರ ಇವತ್ತು ಹದಿನೈದು ದಿನ ಆದ್ರೂ ಈ ಮುತ್ತೂರು ಮುಂದಿರ್ತಕ್ಕಂಥದ್ದು ಇವತ್ತಿಗೆ ಹತ್ತು ದಿನ ಆತ ನೀರು ಹೋದ್ರು ಇಲ್ಲಿ ಯಾರೂ ಅಧಿಕಾರಿಗಳು ಕೂಡ ಬಂದು ಈ ಭಾಗದ ರೈತರ ಕಷ್ಟಗಳನ್ನ ಕೇಳಲಿಕ್ಕೆ ಬರ್ತಾ ಇಲ್ಲ ಅನ್ನಂತದ್ದ ಈ ಒಂದು ವಿಡಿಯೋ ಮುಖಾಂತರ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಿನ್ನೆ ಬೆಳಗಾವಿ ಆಯುಕ್ತ ಆಯುಕ್ತರಿಗೆ ನಮ್ಮ ಜಮಖಂಡಿಯ ಹಿಂದಿನ ಶಾಸಕರಾಗಿರ್ತಕ್ಕಂಥ ಆನಂದ ನ್ಯಾಮಗೌಡ ಸಾಹೇಬರ ಜೊತೆ ಒಂದು ರೈತರ ನಿಯೋಗ ಕೂಡ ಬೆಂಗಳೂರಲ್ಲಿ ನಿನ್ನಿನ ದಿನ ಹೋಗೈತಿ. ಅವರು ಆಯುಕ್ತರಿಗೆ ಮಾತಾಡಿದ ಒಂದು ವಿಡಿಯೋ ತುಕಡಿಗಳನ್ನ ನಾವು ನೋಡಿದಾಗ ಏನೋ ಒಂದು ಭರವಸೆ ಕೊಟ್ಟಾರ ನಮಗ. ಇವತ್ತು ಬರಬಹುದು, ನಾಳೆ ಬರಬಹುದು, ಹಿಪ್ಪರಿಗಿಂದ ಅರ್ಧ ಟಿ ಎಂ ಸಿ ನೀರು ಬರ್ತಾನಂತದ್ದು ತಮ್ಮ ಗಮನಕ್ಕೆ ಬಂದಾಗ ನಿನ್ನೆ ರಾತ್ರಿ ಕೂಡ ನಾನು ಬಿ ಎಸ್ ಸಿಂಧೂರಿ ಭಾಗದ ರೈತ ಮುಖಂಡರ ಫೋನ್ ಮುಖಾಂತರ ಮಾತಾಡಿದಾಗ ಒಂದು ಸಣ್ಣ ಚಿಕ್ಕ ಉದಾಹರಣೆಗಳನ್ನ ನಮ್ಮ ಗಮನಕ್ಕೆ ತಿಳಿಸಿದ್ರು. ಇಲ್ಲ ಭೀಮು, ನಿಮ್ಮ ಮುತ್ತೂರ ಜಿಂಜಿ ರೋಡ್ ಮುಂದೆ ನಡೀತಕ್ಕಂತ ಬ್ರಿಡ್ಜ್ ಅದು ಅಭಿವೃದ್ಧಿ ಪಥ ಸಾಗಬೇಕಾಗೈತಿ, ಆ ಕಾರಣಕ್ಕಾಗಿ ಆಯುಕ್ತರು ಒಂದು ಸಂದೇಶ ಕೊಟ್ಟಾರ, ನೀರ್ ಬಿಡುದು ಎಟ್ಟರ ಮಟ್ಟಿಗೆ ಸರಿಯೋ ತಪ್ಪನಂತದ್ದು ಕೂಡ ನಮ್ಮ ಗಮನಕ್ಕೆ ಹೇಳಿದಾಗ ನಾನು ಸ್ವತಃ ಬ್ರಿಡ್ಜ್ ಮುಂದೆ ಬಂದು ನಾನೇ ಲೈವ್ ಬಂದು ನಿಮಗ ಮುಂಜಾನೆ ಒಂದು ವಿಡಿಯೋ ಮಾಡಿ ನಾ ಬೆಂಗಳೂರಿಗೆ ಕಳಿಸ್ತೇನಂತ ಮಾತನ್ನು ಕೂಡ ತಮ್ಮ ಮುಂದೆ ಹೇಳಿದ್ನಿ. ಆ ಉದ್ದೇಶ ಇಟ್ಕೊಂಡಾಗ ಹಿಪ್ಪರಿಗಿಂದ ಬಿಟ್ಟಿರ್ತಕ್ಕಂತ ಅರ್ಧ ಟಿ ಎಂ ಸಿ ನೀರ ಇಲ್ಲಿ ಬಂದ್ರು ಕೂಡ ಜಿಂಜಿ ರೋಡ್ ಮುತ್ತೂರು ಭಾಗದಾಗ ಇರ್ತಕ್ಕಂಥದ್ದು ಅವರಿಗೆ ಬ್ರಿಡ್ಜ್ ಅಭಿವೃದ್ಧಿ ಮಾಡ್ಲಿಕ್ಕೆ ಯಾವುದೂ ತೊಂದರೆಗಳನ್ನ ಇಲ್ಲನಂತದ್ದು ಕೂಡ ತಮ್ಮ ಗಮನಕ್ಕೆ ಈಗಾಗಲೇ ನೀವು ಕಾಣ್ತಿರ್ಬೇಕು ಈ ವಿಡಿಯೋದಲ್ಲಿ. ಯಾಕಂತಂದ್ರ ಕೆಲಸ ಮಾಡಕ್ ಈಗಾಗಲೇ ಮೂವತ್ತ ಎರಡು ಕಾಲಂಗಳನ್ನ ಸ್ಲ್ಯಾಬ್ ಮುಖಾಂತರ ಪೂರ್ಣಗೊಳಿಸ್ಯಾರ. ಮುಂದೆ ಹದಿನೈದು ಕಾಲಂಗಳನ್ನ ಈಗಾಗಲೇ ಕೆಲಸ ಮಾಡಬೇಕಾಗೈತಿ. ಇವತ್ತು ನೀರು ಹೋಗಿ ಹದಿನೈದು ದಿನ ಆದ್ರೂ ಅದನ್ನ ಕಾರ್ಯಕಲಾಪ ವಿಳಂಬ ಮಾಡ್ತಾರೋ. ಏನಾದರೂ ಅಧಿಕಾರಿಗಳು ಇದೊಂದು ರೀಜನ್ ಅನ್ನ ಇಟ್ಟುಕೊಂಡು ಈ ಭಾಗದ ನೀರಿಗೆ ಹಿಪ್ಪರಿಗಿಂದ ಬರ್ತಕ್ಕಂತ ನೀರನ್ನ ತಡೆ ಮಾಡಿದ್ರ ಅದಕ್ಕ ಮುಂದಿನ ದಿನಮಾನದಾಗ ಜಿಲ್ಲಾ ಆಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಇದನ್ನ ಖಂಡಿಸ್ತೀವನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತೀವಿ. ಏನೋ ಹಿಪ್ಪರಿಗಿಂದ ಬಿಟ್ಟಂತ ಅರ್ಧ ಟಿ ಎಂ ಸಿ ನೀರು ಕೂಡ ಬಂದ್ರೆ ಅಲ್ಲಿ ಇರ್ತಕ್ಕಂತ ಅವರಿಗೆ ಬ್ರಿಡ್ಜ್ ಮುಂದ್ಗಡೆ ಒಡ್ಡ ಹಾಕೊಂಡಾರ, ಕೆಲಸ ಮಾಡಕ್ ಯಾವುದೇ ತೊಂದರೆ ಆಗುದಿಲ್ಲ ಅಂತದ್ದು ಈ ವಿಡಿಯೋ ಮುಖಾಂತರ ತಮಗೆ ತಿಳಿಸ್ತೀನಿ. ಅಲ್ಲಿ ಬಡ್ಡೆ ಪೈಪ್ಗಳನ್ನ ಜೋಡಣೆ ಮಾಡ್ಕೊಂಡಿದೆವು. ನೀರು ಸ್ಟೋರೇಜ್ ಆದ ನೀರು ಹಿಂದಿನೂ ನೀರಿದ ಹಿಂದಿನ ಭಾಗದ ತುಬಚಿ, ಕಡ್ಕೊಳ, ಕಂಕನವಾಡಿ, ಪಡಸಲ್ಗಿ ಬ್ರಿಡ್ಜ್ ಹೋಗುವವರೆಗೇನು ಹರಿಕೊಟ್ಟಿವು. ಮುತ್ತೂರ್ ಕಡೆ ದಂಡಿ ಕಡೆ ಕೂಡ ಕಾಣ್ತೀರಿ ನೀವು. ಈಗಾಗಲೇ ಇಲ್ಲಿ ಕಮಾನುಗಳಿಗೆ ನೀರಿನ ಒತ್ತಡ ಬಂದ್ರು ನೀರು ಹೋಗುವಂತ ವ್ಯವಸ್ಥೆ ಕೂಡ ಆಯ್ತನಂತ ಮಾತನ್ನ ತಮ್ಮ ಗಮನಕ್ಕೆ ತರ್ತೀನಿ. ಯಾವುದೇ ಕಾರಣಕ್ಕೂ ಈ ಬ್ರಿಡ್ಜ್ ಕಾರಣ ಕಲಾಪಗಳನ್ನ ತಮ್ಮ ಗಮನಕ್ಕೆ ಬಂದದ್ದ ಕರೆಯಾಗಿ ಅಥಣಿ ತಾಲೂಕಿನ ರಾಜಕಾರಣಿಗಳಿರ್ಬೋದು, ಜಮಖಂಡಿ ತಾಲೂಕಿನ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳಿರ್ಬೋದು, ಈ ಭಾಗದ ರೈತರ ಕಷ್ಟವನ್ನು ಅರಿತು ನೀರು ಬಿಡುವ ವ್ಯವಸ್ಥೆ ಶೀಘ್ರದಲ್ಲಿ ಮಾಡ್ಬೇಕನ್ನಂತದ್ದು ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನನ್ನ ಹೆಸರು ಭೀಮು ತಮ್ಮಣ್ಣ ಹಿಪ್ಪರಗಿ, ಮುತ್ತೂರು ಗ್ರಾಮದ ರೈತರು, ಜಮಖಂಡಿ ತಾಲೂಕು ಟಿಎಪಿಸಿಎಂಎಸ್ ನಿರ್ದೇಶಕರು. ಯಾವತ್ತು ಈ ಭಾಗದ ಏನೋ ಒಂದು ಹೋರಾಟದಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ನಾವೊಬ್ಬ ರೈತ ಹೋರಾಟಗಾರರ ಪ್ರತಿನಿಧಿಯಾಗಿ ತಮ್ಮಲ್ಲಿ ವಿನಂತಿ ಮಾಡ್ಕೊಂಡು ಕೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.